ನನ್ ಮೂಗ್ ಕಟ್ಕೊಂಡೆ ನಮ್ಗೆ ವಿಡಿಯೋ ಮಾಡ್ತೀವಿ, ನೋಡ್ಬೇಕಷ್ಟೇ.
ಹಾಂ, ನೋಡ್ಬೇಕಷ್ಟೇ, ಇಲ್ಲಾಂದ್ರೆ ದಡಿ ದಡಿ ತಕ ಬಂದು ಹೊಡೆದ್ ಬಿಡ್ತಾಳೆ.
ಅವೆಲ್ಲ ಯಾಕೆ ಅಬ್ಸರ್ವ್ ಮಾಡ್ಬೇಕು? ಹಾ.
ಈಗ ವಿಡಿಯೋ ಮಾಡ್ತಾಳೆ, ವಿಡಿಯೋ ನೋಡ್ಬೇಕಷ್ಟೇಯ. Welcome to Sakkarenadu Kempa YouTube channel. ಒತ್ನಂತೆ ಒಂದು ರೌಂಡು ಹೊಲ್ತಕ್ಕೆ ಬಂದು ಹೋಗುವಂಥದ್ದು. ಅದು ಬೆಳೆ ಇರಲಿ ಬೆಳೆ ಇಲ್ಲದೆ ಇರಲಿ, ಆಗ ಪ್ರತಿಯೊಬ್ಬರು ಎಲ್ಲ ಬರ್ತಿದ್ರು. ಅಂದರೆ ನಡ್ಕಂಡೇ ಬರ್ತಿದ್ದಾಗೆಲ್ಲ ವಾಕಿಂಗ್. ಏಕೆಂತಂದರೆ ಎಲ್ಲಿ ಸ್ಕೂಟ್ರುಗಳಿರಲಿಲ್ಲ, ಬರೀ ಸೈಕಲ್ಗಳು. ಅದು ಕೆಲವು ಮನೆಗಳಲ್ಲಿ, ಇನ್ನು ಕೆಲವರೆಲ್ಲ ಮಾಮೂಲಿ ಏರ್ ಕಟ್ಕೊಂಬಂದ್ಬಿಡ್ತಿದ್ರು ಒತ್ನಂತೆಯ. ಹೊಲ ಉಳ್ತಿದ್ರಲ್ಲ, ಪ್ರತಿಯೊಬ್ಬರು ಹೊಲ ಉಳ್ಳೇಬೇಕಾಯ್ತಲ್ಲ, ದನಗಳು ಹಂಗೆ ಸಾಕಿದ್ರಲ್ಲ, ಆ ಉದ್ದೇಶಕ್ಕೆ ಅವರು ಏರ್ ಕಟ್ಕೊ ಬರ್ತಿದ್ರು. ಆರನೇ ಜೊತೆ ಉತ್ತಿ ಉತ್ತಿ ಮಧ್ಯಾಹ್ನ ಗಂಟೆ ಉಳೋರು, ಸಾಕಾಗೋದು, ಬಿಚಾಕರು ಬಿಸಿಲು ಅಂತ ಅಂದ್ಬಿಟ್ಟು ಮತ್ತೆ ಕಟ್ಕೊಂಡು ಮತ್ತೆ ಇನ್ನೊಂದು ಅಷ್ಟೊತ್ತು ಉಳೋರು. ತೊಡೆ ಪಡೆ ಎಲ್ಲ ನೋವತ್ಕೊಬಿಡವು. ಯಾಕೆಂದರೆ ನಾನು ಹೊಲ ಉತ್ತೀನಿಲ್ಲ, ಹಂಗೆ ಆಯ್ತಿದ್ದು ಆಗ. ಆಗ ಏರ್ ನಿತ್ಯ ಹಂಗೆ ಸುತ್ತಿರೋದು ವ್ಯಾಯಾಮದ ಥರ. ಈಗ ಮಾಮೂಲಿ ಬೆಳಿಗ್ಗೆ ಎದ್ರೆ ಸಾಕು ವಾಕಿಂಗ್ ಹೋಗೋದ ನೋಡಿರ್ತೀರ. ಕೆಲವು ಮಹಿಳೆಯರು ಹೋಯ್ತಾ ಇರ್ತಾರೆ, ಇನ್ನು ಗಂಡಸರು ಹೋಯ್ತಾ ಇರ್ತಾರೆ, ವಾಕಿಂಗ್ ಹೋಯ್ತಾರೆ. ದೇಹನ ಸ್ವಲ್ಪ ಇದು ಬಿಗಿ ಬಂದೋಬಸ್ತು ಮಾಡ್ಕೊಳ್ಳಮ್ಮ, ಆರೋಗ್ಯ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಆಗೆಲ್ಲ ಏರ್ ನಿತ್ಯ ಸುತ್ತಿದ್ರು. ಆಮೇಲೆ ಸೈಕಲ್ ಅತಿ ಹೆಚ್ಚಾಗಿ ಬಳಸ್ತಿರೋ, ಸ್ಕೂಟ್ರಿಲ್ಲ ಸೈಕಲ್ ಬಳಸ್ತಿದ್ರು. ಆಮೇಲೆ ಆ ತಿನ್ನೋ ಫುಡ್ಡಲ್ಲಿ ಆ ಥರ ಈಗಿನಷ್ಟು ಏನು ನೂರಕ್ಕೆ ನೂರು ಪರ್ಸೆಂಟು ಕೆಮಿಕಲ್ ಅಂಶಗಳು ಉಪಯೋಗಿಸಿ ಏನೋ ಒಂದು ಬೆಳೆನ ತೆಗಿಬೇಕೋ ಇವತ್ತು, ಇಲ್ಲಾಂದರೆ ಬೆಳೆ ಬರಲ್ವೋ, ಆ ಥರದ್ದೇನು ಇರಲಿಲ್ಲ. ಲೈಟಾಗೇನೋ ಎಸ್ಕೊಂಡು ಆರಂಭ ಮಳೆಗಾಲದ ಆರಂಭ ಮಾಡ್ತಿದ್ರು. ಮಳೆಗಾಲದ ಆರಂಭದ ಫುಡ್ಡು ತಿಂತಿದ್ದು. ಅದರಿಂದ ಅವರು ಆರೋಗ್ಯವಾಗಿ ನೂರು ವರ್ಷ ನೂರು ವರ್ಷ ಪ್ಲಸ್ಸು. ಯಾಕೆ ಈ ಮಾತು ಯಾಕೆ ಹೇಳ್ತಾ ಅಂತಂದರೆ, ಈಗ ನೋಡಿ, ಅಯ್ಯೋ ಮೊದಲು ಮಗ ಮೊದಲು ಗೇಮೆ ಈಗ ಮಾಡೋಕ್ಕಾಯ್ತಲ್ಲ ಕಣೋ ನಮ್ಮ ಕೈಲಿ, ಏ ಸಾಕಾಗೋಯ್ತದೆ, ಬರೀ ಎರಡು ಸಾಲ ಗೇಕಾಯ್ಕಿಲ್ಲ ಅಂತಾರೆ. ಉದಾಹರಣೆಗೆ ಈಗಿನ ಒಂದು ಹೊಲ್ತ ಗೇಮೆ ಮಾಡಬೇಕಾದ್ರೆ ಅದಕ್ಕೋಸ್ಕರ ಅಂದರೆ ಅವತ್ತು ಆ ಥರ ಇತ್ತು. ಸೈಕಲ್ ಹೊಡಿಯೋದ್ರಿಂದಲೇ ಬಾಡಿ ಒಂಥರ ಬಿಗಿ ಬಂದೋಬಸ್ತು ಬರೋದಾಗಲಿ, ಒಂದು ನಡ್ಕಂಡು ಹೋಗೋದ ಇದರಿಂದಾಗಲಿ, ತಿನ್ನೋ ಫುಡ್ಡಿಂದಾಗಲಿ ಎಲ್ಲ ಒಳ್ಳೊಳ್ಳೆ ಅಂಶಗಳಿದ್ದು ಅದರಿಂದ ಆ ಥರ ಇದ್ದರು. ಇವಾಗೆಲ್ಲ ಈ ಬೆಳಿಗ್ಗೆ ಆಯಿತು ಅಂತಂದರೆ ಸ್ಕೂಟ್ರೆ, ಕಾರು, ಸ್ಕೂಟ್ರು, ಆಮೇಲೆ ಜಾಸ್ತಿ ವಾಕಿಂಗ್ ಮಾಡಲ್ಲ, ಅದ್ರ ಬದಲು ಜಿಮ್ಗೆ ಹೋಗೋರು ಹೋಯ್ತಾರೆ, ಹೊಲ್ತಾವ್ ಗೇಮೆ ಮಾಡೋಕ್ಕೆ ಬರೋರು ಬರ್ತಾರೆ. ಆಗಿನಷ್ಟು ಹೊಲ ಉಳೋದು ಇಲ್ವಲ್ಲ ಈಗೆಲ್ಲ. ಟ್ಯಾಕ್ಟ್ರು ವ್ಯವಸಾಯ ಅಂದರೆ ಮನೆಗಳಲ್ಲಿ ಹೆಂಗೆ ತಂತ್ರಜ್ಞಾನಗಳು, ಮಿಕ್ಸಿಗಂತೆ, ಮನೆ ಒಳಗೆ ನೀರಂತೆ, ಈ ಥರ ಎಲ್ಲ ಬಂತು. ಅದೇ ಥರ ಗಂಡಸ್ರಿಗೂ ಅದೇ ಥರನೇ ಪ್ರತಿಯೊಂದು ಈ ಟ್ಯಾಕ್ಟ್ರ್ ಬಂತು, ರೋಟ್ರಿ ಹೊಡಿಯೋದಾಗಲಿ, ದನ ಊರಿಗೆ ಒಂದು ಜೊತೆ ಎರಡು ಜೊತೆ ಇರ್ತವೆ, ಬೆಡ್ ಮಾಡೋಕೆ ಅವ್ರು ಬರ್ತಾರೆ, ಪಟ ಹೊಡಿಯೋಕ್ಕೆ ದನಗಳ ಹೊಡ್ಕೊ ಬರ್ತಾರೆ. ಹಿಂಗೆ ಮುಗ್ದೋಯ್ತು. ಇವ್ರು ಏನಿದ್ರು ಮಾಮೂಲಿ ನಾವು ದುಡ್ಡು ಕ ದುಡ್ಡು ಖರ್ಚು ಮಾಡ್ದಂಗೆಲ್ಲ ಇವತ್ತು ವ್ಯವಸಾಯ ಮಾಡ್ಬೋದು. ಅಂದ್ರೆ ನಾವು ಅಂದರೆ ಜಾಸ್ತಿ ಗೇಯೋಕ್ಕಾಗ್ತಾಯಿಲ್ಲ, ಗೇಯ್ತಾ ಇಲ್ಲ ಅಂತ ಅಂದರೆ ಆರಂಭ ಮಾಡುವಾಗ ಯಾ ಲೇಬರ್ಸು ಇಟ್ಕೊಂಡೆ ಮಾಡೋದಲ್ವ, ಆ ಉದ್ದೇಶಕ್ಕೋಸ್ಕರ ಹಾಗೆ ಇನ್ನು ಕಾಪಿಗೂ ಮುಂಚೆ ಒಂದು ರೌಂಡು ಹೊಲ್ತಕ್ಕೆ ಬಂದು ಹೋಗುವಂಥದ್ದು. ಈಗ ಮನೆಗೆ ಹೋಗಬೇಕು. ನಿಮ್ಮ ಪ್ರೀತಿಗೆ, ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು. ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ ಇದೇ ಥರ ಇರಲಿ. Thank you. ಆಮೇಲೆ ಹಳ್ಳಿಲಿ ಸಿಗುವಂಥ ಒಂದು ಎರಡು ಗಿಡದ ಉತ್ತಮ, ಅದರಿಂದ ಏನೆಲ್ಲ ಪ್ರಯೋಜನ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ನೋಡ್ತಾ ಇದ್ದೀರಾ ಮುಳ್ಳು ದತೂರಿ, ದತೂರಿ ಗಿಡ ಇದು. ಸಿಕ್ಕಾಪಟ್ಟೆ ಇದನ್ನು ಹಿಂಗೆ ಬೆಂಡ್ ಮಾಡಿ ಮುರಿದ್ಬಿಟ್ಟು ಇದರಿಂದ ಅರ್ಶಿನಕ್ಕೆ ಹಾಲು ಬರ್ತದೆ. ಹಾಲು ಆಲ್ಮೋಸ್ಟು ತುಂಬ ಜನಕ್ಕೆ ತುಟಿ ಮೇಲೆ ಗುಳ್ಳೆ ಥರ ಇದ್ಬಿಟ್ಟು ಗಾಯ ಥರ ಆಗೋಯ್ತದೆ. ನನಗೂ ಒಂದು ಆರು ತಿಂಗಳಿಗೆ ಒಂದು ವರ್ಷಕ್ಕೆಲ್ಲ ಆಯ್ತಾಯಿತು, ಇತ್ತೀಚೆಗೆ ಸದ್ಯಕ್ಕೆ ಆಗಿಲ್ಲ. ಅದಾದಾಗ ಒಂದು ವಾರ ಗಂಟೆ ನಾನು ವೀಡಿಯೋನೇ ಮಾಡೋಕ್ಕಾಗಲ್ಲ. ಹಿಂಗೆ ಬೆಂಡ್ ಮಾಡಿ ಇದು ಮುರಿದಾಗ ಅಷ್ಟು ಕಾಲು ಬರ್ತದಲ್ಲ, ಅದನ್ನ ಹಿಂಗೆ ಹಚ್ಚಿದ್ರೆ ಖಂಡಿತ ಬೇಗ ವಾಸಿ ಆಯ್ತದೆ. ಗಾಯಕ್ಕೆ ಹಚ್ಬೋದು, ಏನು ತೊಂದರೆ ಇಲ್ಲ. ನಾನು ಹಚ್ಚಿದ್ದೀನಿ, ತುಂಬ ಸಲ ಹಚ್ಚಿದ್ದೀನಿ. ಗಾಯಕ್ಕೆ ಹಚ್ಚಿದ್ರೂ ವಾಸಿ ಆಗುತ್ತೆ. ಆಮೇಲೆ ಇನ್ನೊಂದು ಇಲ್ಲಿ ಕಾಣ್ತಾ ಇರೋ ಗಿಡ ತುಂಬ ಐತೆ ಇದು. ಈ ಗಿಡ ಎಲ್ಲರ ಇದು ಇದು ಈ ಪ್ರತಿಯೊಂದು ಊರಲ್ಲೂ ಇರ್ತದೆ, ಎಲ್ಲಿ ಬೇಕಲ್ಲೆಲ್ಲ ಇರ್ತದೆ. ಇದರ ಅಂಶ ನಾಟಿ ಔಷಧಿ ಅಂತ ನೀವು ತಗೊಬರ್ತೀರ. ಆ ನಾಟಿ ಔಷಧಿಗೆ ಯಾವ ಸೊಪ್ಪು ಹಾಕ್ತಾರೆ ಅಂತಂದರೆ ಇದೇ ಸೊಪ್ಪು. ಇದು ಏನಕ್ಕಪ್ಪ ಉಪಯೋಗ ಅಂತಂದರೆ ನೋಡ್ಬೋದು, ನಾನು ಇಲ್ಲಿ ಗದ್ದ ಎಲ್ಲ ಉತ್ತೋಗಿತ್ತು, ಕೊತ್ಮು ಕೊತ್ತು ಅದೇನೋ ಅಂತಾರೆ, ಕೊತ್ಮುಂಡ ಅಂತಲೋ ಏನೋ ಅಂತಾರೆ ಅದಕ್ಕೆ. ಹಿಂಗೆ ಉತ್ತೋಗೋದಕ್ಕೆ ಹಿಂಗೆ ಕೂದಲು ಉತ್ತೋಗ್ತವೆ ನೋಡಿ ಗದ್ದದಲ್ಲಿ, ಗಡ್ಡ ಮೀಸೆ ಇಲ್ಲೆಲ್ಲ ಕೂದಲು ಉತ್ತೋಗ್ಬಿಡ್ತಾವಲ್ಲ, ಅದಕ್ಕೆ ನಂಬರ್ ಒನ್ ನಾಟಿ ಔಷಧಿ, ಬೇರೆ ಯಾವುದೂ ಅಲ್ಲ, ಇದೆಯಾ ನಾಟಿ ಔಷಧಿ. ನಾಟಿ ಔಷಧಿ ಇದೆಯಾ? ಇದ ಮಾಡುವ ವಿಧಾನ ನಾಟಿ ಔಷಧಿ ನಿಮ್ಮ ಮನೆಗಳಲ್ಲೇ ಮಾಡ್ಕೊಳ್ಳುವಂಥ ವಿಧಾನ. ನಾನು ಕರೆಕ್ಟಾಗಿ ಹಚ್ಚಿದರೆ ನೀಟಾಗಿ ಇಲ್ಲೆಲ್ಲ ಕೂದಲು ಬಂದ್ಬಿಡವು, ನನಗೆ ಇಲ್ಲಾಗತ್ತೆ. ಆಮೇಲೆ ಇಲ್ಲೊಂದು ಚೂರು ಎಲ್ಲೋ ಗ್ಯಾಪ್, ಇಲ್ಲೊಂದು ಚೂರು ಗ್ಯಾಪ್ ಅದೇ ನೋಡಿ. ಈ ಗ್ಯಾಪ್ ಹಿಂಗೆ ಈ ಥರ ಹಿಂಗೆ ಇಲ್ಲಿ ಉತ್ತೋದಾಗ ಏನು ಮಾಡ್ಬೇಕಂತಂದರೆ ಏನಿಲ್ಲ, ಸಿಂಪಲ್ಲು. ಈ ಟ್ರಿಕ್ಸು ಹೇಳಿಲ್ಲ, ಹೇಳ್ತಾವನಿ. ಇದನ್ನು ಚೆನ್ನಾಗಿ ಅರೆದ್ಬಿಟ್ಟು ಅದರೊಳಗೆ ನಿಂಬೆಹಣ್ಣು ನಿಂಬೆಹಣ್ಣು ಬಿಟ್ಬಿಟ್ಟು ಮತ್ತೆ ಅರೆದ್ಬಿಟ್ಟು ಹಿಂಗೆ ಕಚ್ಕೊಳ್ಳಲ್ಲ, ನೀವೇನೇ ಮಾಡಿದ್ರು ಅದು ಕಚ್ಕೊಳ್ಳಲ್ಲ. ಹಿಂಗೆ ಒಂದು ಸ್ವಲ್ಪ ಹಿಂಗೆ ತುರಿ ಥರ ಮಾಡಿಬಿಟ್ಟು ಅಲ್ಲಿಗೆ ಅಪ್ಲೈ ಇದು ಸವರಿದ್ರೆ, ಅಪ್ಲೈ ಮಾಡಿದ್ರೆ ಈ ಸೊಪ್ಪನ್ನ ಅರ್ದಿರೋ ಸೊಪ್ಪನ್ನ ನಿಂಬೆಹಣ್ಣು ರಸನ ಅರ್ದ್ಬಿಟ್ಟು ಅರ್ದ್ಕೊಂಡಿರೋದ ಇಲ್ಲಿಗೆ ಹಚ್ಚಿದ್ರೆ ಕಂಟಿನ್ಯೂ ಆಗಿ ಒಂದು ವಾರ ಹಚ್ಕೊಬನ್ನಿ. ಒಂದು ದಿನಕ್ಕೆ ಒಂದು ಎರಡು ಮೂರು ಸಲ ನಾಲ್ಕು ಸಲ ಮಾಮೂಲಿ ಕೂದಲು ಬಂದ್ಬಿಡ್ತವೆ. ರಿಯಾಲಿಟಿ, ಏಕೆಂದರೆ ನಾನು ಆ ಥರ ಮಾಡಿದ್ದೀನಿ, ಬಂದೈತೆ. ಫಸ್ಟು ನಾನು ನಾಟಿ ಔಷಧಿ ಬೇರೆಯವ್ರ ಹತ್ರನೇ ಹಾಕ್ಸಿದೆ, ಬಂದಿತ್ತು. ಆಮೇಲೆ ಮತ್ತೊಂದು ಸಲ ಆಯಿತು, ಇಲ್ಲಿಗೆ ನಾನೇ ಹಚ್ಕೊಂಡಿದ್ದೆ. ಆಮೇಲೆ ಇಲ್ಲೊಂಚೂರು ಈಗ ತಿರ್ಗಾ ಹಂಗೆ ಆಗದೆ, ಹಚ್ಚಿಲ್ಲ, ಅಲ್ಲಿಗೇನು ಹಚ್ಚಿಲ್ಲ ನಾನು. ಅವರು ಏನು ಜಾಸ್ತಿ ಕಾಸು ತಗೊಳ್ಳಲ್ಲ ನಾಟಿ ಔಷಧಿ ಅಂತಂದರೆ, ಅವರು ಏನೋ ಒಂದು ಐವತ್ತು ನೂರೇನೋ ತಗೋಬೋದು ಅಷ್ಟೇ. ಬಟ್ ನಾವೇ ಮಾಡ್ಕೋಬೋದು ಈ ಥರ ಸೊಪ್ಪಲ್ಲಿ. ನಿಂಬೆಹಣ್ಣು ಮತ್ತು ಈ ಸೊಪ್ಪನ್ನ ಚೆನ್ನಾಗಿ ಅರೆದ್ಬಿಟ್ಟು ಹಚ್ಚಿದ್ರೆ ಒಂದು ನಾಲ್ಕು ಸಲ ಹಚ್ಚಿದ್ರೆ ದಿನಕ್ಕೆ ಒಂದು ವಾರಕ್ಕೆಲ್ಲ ಮಾಮೂಲಿ ಕೂದಲು ಬಂದ್ಬಿಡ್ತವೆ. ಟ್ರೈ ಮಾಡಿ ನೋಡಿ ಆ ಥರ ಇನ್ ಕೇಸ್ ಯಾರಾದರೂ ಆಗಿದ್ದರೆ, ಆದರೆ ಉಪಯೋಗ ಆಗುತ್ತೆ ನಿಮಗೆ. ಈಗ ನೋಡ್ತಾ ಇದ್ದೀರಾ ಸೆಂಟು, ಈ ಮೂಲೆಯಲ್ಲಿ ಮಾತ್ರ ಒಂದು ನಾಲ್ಕೈದು ಗಿಡ ಸತ್ತದೆ. ಇನ್ನು ಆ ಕಡೆ ಏನೋ ಒಳೊಳಗೆ ಮಧ್ಯ ಮಧ್ಯ ಕಮ್ಮಿ ಸತ್ತಿರೋದು. ಇವರೇ ಅಥವಾ ತೋನರು. ಯಾಕೆ ಸಾಯ್ತದೆ, ಆ ಸಾಯೋದಕ್ಕೆ ಏನಾರ ಪರಿಹಾರ ಆಯ್ತಾ ಅಂತ ಹೇಳಪ್ಪ ನೀನು.
ಪರಿಹಾರ ಏನಿಲ್ಲ ಗುರು, ಅದು ಹೊಸ್ದಾಗೆ ನೆಟ್ಟಿರುವಂಥ ಹೊಲ ಅಷ್ಟೇ.
ಹಾಂ ಹಾಂ ಹಾಂ
ಕಬ್ಬಿನ ಕೂಳೆ ಹೂವಿನ ಗಿಡ ನೆಡದೇ ಇರುವಂಥ ಜಾಗ, ಅದಕ್ಕೆ ಸ್ವಲ್ಪ ಪರವಾಗಿಲ್ಲ, ಕಂಟ್ರೋಲ್ ಆಗಿರೋದು.
ಹಾಂ ಪರವಾಗಿಲ್ಲ. ಇಲ್ಲ ಅಂದರೆ
ಇಲ್ಲ ಅಂದರೆ ನುಣ್ಣಗೆ ಹೊಂಟೋಗೋದು.
ನುಣ್ಗೆ ಹೊಂಟಾಗೋದು ಒಂದು. ಆ ಥರ ಹೋಗೋದಕ್ಕೆ ಔಷಧಿ ಆಯ್ತಾ?
ಔಷಧಿ ಏನಿಲ್ಲ ಗುರು.
ಔಷಧಿ ಇಲ್ಲ. ಯಾಕೆಂತಂದರೆ ಸಿಕ್ಕಾಬಟ್ಟೆ ಔಷಧಿಗೆ ದುಡ್ಡು ಕೊಟ್ಟು ದುಡ್ಡನ್ನ ಹಾಳು ಮಾಡ್ಕೊತಾ ಇದ್ದಾರೆ. ಅದಕ್ಕೋಸ್ಕರನೇ ಔಷಧಿ ಇಲ್ಲ. ಸಾಯೋದು ನಾವು ಯಾವ ಔಷಧಿ ಹೊಡೆದ್ರು ಸತ್ತಾಗ್ಬಿಡ್ತದೆ. ಒಟ್ಟಿನಲ್ಲಿ ಈ ಹಬ್ಬದ ಟೈಮಲ್ಲಿ ರೇಟ್ ಇರ್ತಿರ್ಲಿಲ್ಲ, ಈ ಸಲ ಒಳ್ಳೆ ರೇಟ್ ಚೆನ್ನಾಗೈತೆ.
ಹ್ಞೂ.
ಹಾಂ ಎಲ್ಲ ಐಕ್ಳ ಕರಿಯ ಕೆಂದ. ಓ ಏನ್ ಮಾಡ್ತಾ ಇದೀಯಪ್ಪ? ಅವಳು ಯಾರಲ್ಲೇ ಆಗಿಲ್ವಾ ಕಾಪಿ? ಆ ಏಳುವರೆ ಆದ್ರು ನಿನ್ ಮುಸುಡಿಗಿನ್ನೂ ಕಾಪಿ ಕುಡಿಕಿಲ್ವಲ್ಲ?
ಆಯ್ತು. ಆ ಎದ್ದು ಎಲ್ಗೊಟ್ಟಾಗಿದೆ ನೀನು?
ಎದ್ದೊಂಟ ಇಲ್ಕೊಂಡಾದ್ರ ಹೊಲ್ತಕ ಹೋಗೋದೆ.
ಹ್ಞೂ, ನಾನು ಅದಕ್ಕೆ ಬತ್ತನ್ ಬತ್ತನ್ ಅಂತ ಕಾಯ್ಸ್ಕೊ ಕೂತೋನಿ.
ಹಾ, ಕಾಯ್ಕ ಕುತ್ಕೋ, ಹತ್ತು ಗಂಟೆ ಗಂಟ್ಲು ಕಾಯ್ಕ ಕುತ್ಕೋ ಹಂಗಾರೆ.
ಹ್ಞೂ
ಆಸ್ಪತ್ರೆಗೆ ಹೋಗ್ಬೇಕು ಅಂತ ಹೇಳಿನಿ, ಇವಳು ಇದೇ ಮಾಡಿಲ್ವಂತಿನ್ನ ನೀರು ಕಾದಿದವ. ಆ
ನೀನು ಹೇಳ್ದ ನೀರು ಕಾಯಿಸು ಅಂತ
ಏನಂತ ನೀರ ನಾನು ಉರಿ ಹಾಕ್ಬಿಟ್ಟು ಹೋಗಿದ್ನಲ್ಲ, ಅದಕ್ಕೆ ಉರಿ ಮುಂದಕ್ಕೆ ತಳ್ದ ಅಂತ.
ತಳ್ಳಿದೆ ಅವಾಗ.
ಆ ಯಾವಾಗ ತಳಿದೆ?
ಹ್ಞೂ
ನೆನ್ನೆ ಒತ್ತಾರೆ ತಳಿದ ಅಂತಳಿ ಯಾಕನ ನೆನ್ನೆ ಒತ್ತಾರೆ ಅಂದ್ರೆ ನಾನು ಬೇಕಾರೆ ಮೊನ್ನೆ ಒತ್ತಾರೆ ಅಯ್ಯೋ ಅನ್ಕಂಡ್ ಆಮೆ ಅಯ್ಯೋ ಈಗ ನೆನ್ಕಂದೇಕಂದ್ರಿ ಅಂತ ಅಂದ್ರು ಅಂತಿದಿ ಆಮೇಕೆ.
ಹ್ಞೂ ನೆನ್ನೆ ಬರ್ತಾರೆ.
ಹಾಂ, ಅದು ಯಾವಾಗಲೂ ಒಂದ್ಸಲ ಬೆಂಕಿ ಮನೆ ಎತ್ಕೊಳ್ಳುವಂಗೆ ಹಾಕ್ಬಿಟ್ಟಿರ್ನಿಲ್ವಾ ಅಂತಳಲ್ವಾ ನೀನು?
ಅಯ್ಯೋ, ಅದು ಚಾಪೆ ನನ್ಗೇನು ಗೊತ್ತಿತ್ತು, ನಾನು ಚಾಪೆನೇ ಹೊಟ್ಟಿರ್ಲಿಲ್ಲ ಯಾವತ್ತೂ.
ಚಾಪೆನ ಯಾವ್ದು ಕೇಳಿದ್ರು ನೀನು ಯಾವ್ದು ಗೊತ್ತು ಅಂದೆ? ಅಯ್ಯೋ ನನ್ಗೆ ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಆಳು ಗೊತ್ತಿಲ್ಲ, ಮೂಳು ಗೊತ್ತಿಲ್ಲ, ಬೇಳೆ ಗೊತ್ತಿಲ್ಲ, ಬಿರುಕು ಗೊತ್ತಿಲ್ಲ ಅನ್ನೋದು ಯಾಕ ನಿಂದು ಮಾಮೂಲಿ ನಿಂದು.
ನಾವು ಚಾಪೆ ಹಸ್ತಿರ್ಲಿಲ್ಲ, ಚಾಪೆ ಹಸ್ತಿರ್ಲಿಲ್ಲ. ನಿಮ್ಮ ಅವ್ವ ಹಸ್ತು ಅಂತ ಕೊಟ್ಲು, ನನ್ಗೇನು ಗೊತ್ತು, ಮುಂದಕ್ಕೆ ತಂದಿತ್ತು.
ಹಾಂ, ಓ ಅದೇ ಎಲ್ಲ ಸೌದೆ ಹಾಕ್ತಿದ್ರು, ನೀನು ಚಾಪೆ ಒಟ್ಟಿರ್ನಿಲ್ಲ, ನೀರೊಲೆನೇ ಎಸ್ತಿರ್ನಿಲ್ಲ ಅಂತ ಶ್ರೀಮಂತರು, ನೀರೊಲೆನೇ ಎಸ್ತಾ ಇರುವಂಥ ಶ್ರೀಮಂತರು.
ಹ್ಞೂ, ನಾನು ನೀರೊಳಗೆ ಹಸ್ತಿರ್ಲಿಲ್ಲ ಹಸ್ತಿರ್ಲಿಲ್ಲ.
ಒಂದೊಂದು ಕೊಡು.
ಎರಡೆರಡು ಕೊಟ್ಟ ನಿಂಗೆ, ಐದೈದು ಕೊಡ್ತೀನಿ ಬಿಡು, ಒಂದೇ ತಿನ್ಕೊಳ್ಳಿ, ಒಂದೊಂದೇ ಕೊಡೋದು ಕೊಡು.
ಹಾಂ, ಒಂದೊಂದು ಇಸ್ಕಪ್ಪ ಕೆಂದ. ನಮ್ಮ ಕ್ಯಾಮ್ರಾಮ್ಯಾನು ಸಣ್ಣ ಪುಟ್ಟದಾಗಿ ಕ್ಯಾಮ್ರಾಮ್ಯಾನು ನಮ್ಮ ಕರಿಯಣ್ಣ, ಕರಿಯಣ್ಣ ನಮ್ಮ ಕರಿಯಣ್ಣ ಕ್ಯಾಮ್ರಾಮ್ಯಾನು ಸಣ್ಣ ಪುಟ್ಟದಾಗಿ ಹಿಡಿತಾನೆ. ಇವನಿಗೂ ನೆನೆ ಎಲ್ಲ ನೈಟ್ ಪ್ಯಾಂಟ್ ತಗೊಬಂದೆ, ಇವನಿಗೂ ಒಲೆ ಹಾಕಿನಿ.
ಒಂದೇಯ
ಏಡ ಒಂದ ಎಷ್ಟೋ ಕೊಟ್ಟಷ್ಟು ಈಸ್ಕೊಂಡು ತಿನ್ಬೇಕು, ಗಲಾಟೆ ಪಲಾಟೆ ಮಾಡಬಾರ್ದು. ಹಾಂ
ಅಕ್ಕ ಒಂದೊಂದೇಯ, ನಾನು ಒಂದೇಯ.
ತಿನ್ಕೋ ಆಯಿತು, ಈಸ್ಕೊಡ್ತೀನಿ ಇನ್ನೊಂದು ಅರ್ಧವಾ, ಇನ್ನರ್ಧ ಈಸ್ಕೊಡ್ತೀನಿ ತಿನ್ಕೋ. ಹಾಂ ಹ್ಞೂ ಮೊದಲು ಸಿಸ್ವಾರ್ಕೆ ಓಲಾ ಅಂತಂದ್ರೆ ಅಳ್ತಿದ ಅಳ್ತಿದನು.
ಅದೇ
ಈಗ ಕಾಲೇಜ್ಗೆ ಹೋದಂಗೆ ಹೋಯ್ತಾನಲ್ಲಪ್ಪ, ಹುಡುಗಿರು ಲವ್ ಮಾಡಿದ್ರೆ ಕಾಲೇಜ್ಗೆ ಓಡೈತಾರಲ್ಲ ಐಕ್ಳು, ಗ ಗಮ್ ಅನ್ಕಂದೆ ಹಂಗೆ ಓಡೈತಾನೆ ಇದಕ್ಕೆ ಕಾರ್ಮೆಂಟ್ಗೆ. ಹಾಂ, ಸ ಶನಿವಾರ ಭಾನುವಾರ ರಜಾ ಕಾಲ ಅಂತಂದ್ರೆ ಏಯ್ ನಾನು ಹೋಯ್ತೀನಿ ಅಂತಾನಲ್ಲ, ಏನು ಹೆಂಗೆ ಸಮಾಚಾರ ಏನ್ಲ?
ಶನಿವಾರ ರಜಾ ಅಂದ್ರು ಕೇಳಿಕಿಲ್ಲ.
ಹಾಂ ಹೆಂಗೆ ಸಮಾಚಾರ ಮಗ? ಏನೋ ನೀನು ಕಾಲೇಜ್ಗೆ ಹೆಂಗೆ ಹೋಯ್ತೀಯಲ್ಲೋ? ಹಾಂ ಭಾನುವಾರ ಹೋಯ್ತೀನಿ ಅಂತೀಯಲ್ಲ, ಏನು ಸಮಾಚಾರ?
ನಿಂಗೇನಪ್ಪ ನಂಗೆ ಗೊತ್ತು, ನೀನು ಮಾತ್ರ ಸಿಸಕ್ ಹೋಯ್ಕಿರ.
ಹಾಂ ಬಾಡೋ ಅಲ್ಲಲ್ಗೆ ಅದುಲೇ ಇಲ್ಲ, ಯಾರೋ ಒಂದು ಮಿಗ್ನಿಲ್ಲ.
ಹ್ಞೂ, ಎಲ್ಲ
ಚಿಕನು ಅಲ್ಲಿಗೆ ಖಾಲಿ, ಚಿಕನ್ ಮಕನೇ ತೋರಿಸ್ನಿಲ್ವಲ್ಲ ನೀನು ಬಡ್ಡಿ.
ಚಿಕನ್ ಒಂದಿಷ್ಟಿತ್ತು ಒಂದಿಷ್ಟಿತ್ತು ಅದ ಮಧ್ಯಾಹ್ನ ಬೇಯಿಸಿದ್ರೆ ಉಳ್ಕೊಂಡಿತ್ತು.
ಹುಳು ಬಂದ್ಬಿಡ್ತು ಅಂಥ ಕೈ ನಿಮ್ಮದು, ಹುಳಿ ಬಂದ್ಬಿಡ್ತು ಅಂತಂದ್ರೆ ಒಂದ್ ದಿನಕ್ಕೆ ಯಾವ ಮಾಂಸ ಕೆಟ್ಟಾಕಿಲ್ಲ ಅಂಥ ಕೈ ಅಂತ ಹೇಳು.
ಏ ಇಲ್ಲ, ಮಧ್ಯಾಹ್ನ ಬೇಯಿಸಿದ್ರೆ ಸರೋಗುದು. ಇಲ್ಲಿ ಕೇಳಿಲ್ಲ, ನಾವು ಹನ್ನೆರಡುವರೆ ಮಾಡ್ದೋ ಅಲ್ವಾ, ಅದು ಹನ್ನೆರಡು ಗಂಟೆಲಿ, ತಿರ್ಗಾ ಎರಡು ಗಂಟೆಲ್ಲ ನಾಲ್ಕು ಗಂಟೆಲಿ ಬೇಯಿಸ್ಬೇಕಾಯ್ತು.
ಹಾಂ ಹಾಂ ಅಯ್ಯೋ ಹಂಗಂತ ಸಾ ಯಾವ ಶಾಸ್ತ್ರದಲ್ಲಿದ್ದದು?
ಅದ ಒತ್ತಂತೆ ಮಾಡಿದ್ವಲ್ಲ ರೀ. ಅದ
ಬಾ ಈಗ ನಾನು ಒಂದಿನ ಇವತ್ತು ಮಾಡ್ಬಿಟ್ಟು ಸಾರ ಮಾಡ್ಬಿಟ್ಟು ನಾಲ್ಕು ದಿನ ಮಡಗ್ತೀನಿ ಬಾ.
ಸಾಂಬಾರೇನೋ ಇಕ್ಕಿಲ್ಲ, ಅಷ್ಟನೇ ಈರುಳ್ಳಿ ಹಂಗೆ ಗೊಜ್ಜು.
ಗೊಜ್ಜಿ ಅಲ್ಲಿ ಅಷ್ಟೇ ಈರುಳ್ಳಿ ಸಾಂಬಾರ್ಗೇನು ಹಾಕಿಕ್ಕಿಲ್ವಾ?
ಹ್ಮ್,
ಸಾಂಬಾರ್ಗೆ ಹಾಕಿಕ್ಕಿಲ್ಲ ಅಷ್ಟೇ ಈರುಳ್ಳಿಯ ಹಾಕ್ತೆ ಹುರಿದ್ಬಿಟ್ಟಿಯಾ?
ಅದ್ನೇ ಅದನ್ನೇ ಫಸ್ಟ್ ಮಾಡಿದ್ದು ನಾವು ಹನ್ನೆರಡು ಗಂಟೆಲಿ ಚಿಕನ.
ಓ ಒಂದು ಐದು ನಿಮಿಷ ಫಾಸ್ಟಾಗಿ ಮಾಡ್ಬಿಟ್ರೆ ಹಂಗಾಗ್ಬಿಡ್ತದೆ.
ಬೇಯಿಸಿ ಮಡಗಿದ್ರೆ ಏನಾಯ್ತಿಲ್ಲ, ನೈಟ್ ಬೇಯಿಸ್ತೇವೆ ನಾವು.
ಎಷ್ಟೆಷ್ಟು ಪೀಸ್ ಹಾಕ್ಕೊಟ್ಟಿದ್ರಿ ಎಲ್ಕ ಚಿಕನು ಮಟನು?
ಅದಕ್ಕೆ ನೀನು ಹೇಳ್ದಂಗೆ ನಾಲ್ಕು ನಾಲ್ಕು ಪೀಸ್ ಹಾಕಿದ, ಎರಡೆರಡು ಪೀಸ್ ಚಿಕನ್ ಹಾಕಿದ.
ಹಾಂ, ಎರಡು ಪೀಸ್ ಚಿಕನು, ನಾಲ್ಕು ಪೀಸ್ ಮಟನು, ಚರ್ಬಿ, ಮೊಟ್ಟೆ.
ಹ್ಞೂ
ಎಷ್ಟು ಸೀಟು ಅಂದಾಜು ಬಂದಿದ್ದು?
ಹ್ಞೂ
ಎಷ್ಟು ಸೀಟು?
ಅಂದಾಜು ಐದು ಮಕ್ಕಳೆಲ್ಲ ಸೇರಿ ಎಲ್ಲ ಮೂವತ್ತು ಸೀಟ್ ಆಗೋದು.
ಒಟ್ಟು ಐದು ಕೆ ಜಿ ಮಟನು, ನಾಲ್ಕು ಕೆ ಜಿ, ಐದು ಕೆ ಜಿ ಹೇಳಿದ್ದು, ಸಿಕ್ಕದ್ ನಾಲ್ಕು ಕೆ ಜಿ.
ಆ ನಾಲ್ಕು ಆ
ಕೊನೆಗೆ ಜಗಳ ಆಡ್ಕೊಂಡು ತಗೊಂಬಂದೆ. ಇನ್ನೇನು ಮಾಡಿ, ಮಾಂಸಕ್ಕೆ ಒಪ್ಕೊಬಿಟ್ಮೇಲೆ ಕರೆಕ್ಟಾಗಿ ಕೊಡಬೇಕು. ಬೇರೆ ದಿನ ಆದರೂ ನಡೆದೋಯ್ತದೆ. ನಾಲ್ಕು ಜನ ನಂಟ್ರಿಗೆ ಹೇಳಿದ್ಮೇಲೆ ಕರೆಕ್ಟಾಗಿ ಮಾಂಸ ಕೊಡದೆ ಹೋದರು.
ಹ್ಞೂ
ಹೆಂಗೋ ಅಡ್ಜಸ್ಟ್ ಆಯಿತು. ಐದು ಕೆ ಜಿ ಚಿಕನು, ಮೂವತ್ತು ಮೊಟ್ಟೆ ಇಷ್ಟು ತಗೊಬಂದು ಹಬ್ಬ ಮಾಡೋದು ಈ ಸಲ.
ಮೂವತ್ತು ಮೊಟ್ಟೆಲಿ ಹತ್ತು ಮೊಟ್ಟೆ ಐಕ್ಳು ತಿನ್ಕೊಂಡವೆ, ಒಂದು ಹದಿನೈದು ಮೊಟ್ಟೆ ಐಕ್ಳು ತಿನ್ನವೆ.
ಹದಿನೈದು ಮೊಟ್ಟೆ ಐಕ್ಲೆ ತಿನ್ಕೊಂಡಿದ್ದೆ ಮತ್ತೆ.
ಹತ್ತು ಮೊಟ್ಟೆ, ಏಕೆಂದರೆ ಐದು ಮ ಐದು ಜನ ಮಕ್ಕಳು, ಐದು ಜನದಲ್ಲಿ ಹತ್ತು ಮೊಟ್ಟೆ ತಿನ್ಕೊಂಡವೆ ಅಂತ, ಎರಡೆರಡು ಮೊಟ್ಟೆ.
ಹಾಂ ಹ್ಞೂ ಹ್ಞೂ ಪಾಪ ಮಕ್ಕಳಿಗೆ ಈ ವ್ಯವಹಾರಸ್ಥರಲ್ವ ಮಕ್ಕಳು, ಗೊತ್ತು ಅವಕ್ಕೆ, ಅವು ತಿನ್ಕೊಬಿಡ್ತವೆ.
ಹ್ಞೂ
ಅವ ಹೆಂಗೆ ಎತ್ತಿ ಉಪಚಾರದಲ್ಲಿ ಮಡಗಬೇಕು, ಹೆಂಗೆ ಕೊಡಬೇಕು ಅನ್ನೋದು ಪಾಪ ನೀನು ಈಗ ಎಳೆ ಮಗ ಅಲ್ವಾ, ಅದರಿಂದ ನಿನಗೆ ಗೊತ್ತಾಯ್ತಾ ಇಲ್ಲ.
ಫಸ್ಟಿಗೆ ಬೇಯಿಸ್ದಾಗ ಮಧ್ಯಾಹ್ನ ಊಟದಲ್ಲಿ ಒಂದೊಂದು ತಿನ್ಕಂದ್ರ, ಹ್ಞೂ ಆಮೇಲೆ ನೈಟು ಮಿಕ್ಕಿದ್ವಲ್ಲ ಅವು ಕೊಟ್ರು ಅಷ್ಟೆ.
ಹಾಂ ಹಾಂ ಹ್ಞೂ ಹಾಂ.
ಹ್ಞೂ.
ಇನ್ನೊಂದು ಏನಪ್ಪ ಅಂತಂದರೆ, ಈಗ ಹೋಟ್ಲಲ್ಲೆಲ್ಲರ ಕಾಫಿ ಕುಡಿತಾರ ವಿಡಿಯೋ ನೋಡಿದ್ರೆ ನಾನು ಅಬ್ಸರ್ವೇಷನ್ ಮಾಡೋದು, ಒಂದು ಪ್ಲಾಸ್ಟಿಕ್ ಗ್ಲಾಸ್ ಅಂದರೆ ಅದೆಂಥದ್ದು ಪೇಪರ್ ಕಪ್ಪು ಅಂತಾರಲ್ಲ, ಅದರಲ್ಲಿ ಕಾಫಿ ಕೊಡ್ತಾರೆ, ಕುಡಿತಾರೆ. ಪೇಪರ್ ಕಪ್ಪಲ್ಲಿ ಕುಡಿಬಾರ್ದು ಅನ್ನೋದು. ಈಗ ಏನಾರ ಸಂತೆಯಲ್ಲಿ ತರಕಾರಿ ತತ್ತಾದ್ರೆ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಕಮೆಂಟ್ ನೋಡ್ತೀನಿ ಸಿಕ್ಕಾಪಟ್ಟೆ. ಬೆಡ್ ಕೊಡ್ತಾ ಇದ್ರೆ ಬೆಡ್ ಕೊಡಬಾರ್ದು ಅಂತ ಕಮೆಂಟ್ ಮಾಡಿದ್ರೆ, ರಸ ಕೊಟ್ರೆ ರಸ ಕೊಡಬಾರ್ದು ಅಂತೆಲ್ಲ ಕಮೆಂಟು ಮಾಡಿದಿರ ನೋಡಿದ್ದೀನಿ. ಅದು ಉತ್ತಮನೂ ಇರ್ಬೋದು, ಉತ್ತಮ ಅಲ್ದೇನೂ ಇರ್ಬೋದು. ಯಾಕೆಂತಂದ್ರೆ ಅದೊಂದು ಅದಕ್ಕೆ ಅಂತ ಒಂದು ಮಾ ಆದ್ಯತೆ ಮಾನ್ಯತೆ ಪಡೆದಿರ್ತಾರೆ, ಮಾಡ್ತಾರೆ, ಮಾರ್ತಾರೆ. ಲೀಗಲ್ಲು ಇಲೀಗಲ್ಲು ಎಲ್ಲ ಚಟುವಟಿಕೆಗಳು ಇರ್ತವೆ. ಫುಡ್ಡಲ್ಲಿ ಏನಪ್ಪ ಅಂತಾರೆ, ಇವತ್ತು ನೀವು ಯಾವ ಆಸ್ಪತ್ರೆಗೆ ಹೋದ್ರೂ ಜನ ಸಾಗರ, ಕ್ಯೂ. ಹಾಗೆಲ್ಲ ಒಂಚೂರು ಸಣ್ಣ ಪುಟ್ಟ ಹುಷಾರಿಲ್ಲ ಅಂತಂದರೆ ಆ ಬಸ್ ಕಾಯ್ಕಂಡು ಅದೆಲ್ಲೋ ನಡ್ಕೊಂಡು ಹೋಗಿ ಬಸ್ ಹತ್ಕೊಂಡು ಆಸ್ಪತ್ರೆಗೆ ತೋರ್ಕಂಡು ಯಾರು ಬರೋರು ಅಂತ ಆಸ್ಪತ್ರೆಗೆ ಹೋಯ್ತಿರ್ಲಿಲ್ಲ ಆಗಿನರೆಲ್ಲ. ಅಂದರೆ ಅವರು ಮಾತಾಡೋದು ಹೇಳಿರೋದು ನಾವು ಕೇಳ್ಕೊಂಡಿರೋದು. ಆದರೆ ಈಗಿನರು ಒಂಚೂರು ಏನಾರ ಈ ಕಡೆ ಏನೇನೈತಾದ್ರೆ ಅಯ್ಯೋ ಸದ್ಯಕ್ಕೆ ಬಲ್ದ ಕಡಿಕೆ ಗ್ಯಾಸ್ಟ್ರಿಕ್ ಇರ್ಬೋದು ಅನ್ಕೋತಾರೆ. ಎಡ್ದ ಕಡಿಕೆ ಏನಾರ ನೈತದೆ ಅಂತಂದ್ರೆ ಅದು ಒಂಚೂರು ನೈತಾದ್ರೆ ಇನ್ನೂ ಜಾಸ್ತಿ ನೈಯೋ ಥರ ಗಾಬರಿ ತಗೊಬಿಡ್ತಾರೆ. ಭಯ, ಜೀವದ ಮೇಲೆ ಭಯ ಹುಟ್ಬಿಡದೆ. ಸಣ್ಣ ಪುಟ್ಟ ಹುಷಾರಿಲ್ಲ ಅಂತಂದ್ರೆ ದೊಡ್ಡ ದೊಡ್ಡದ್ಕಲ್ಲ, ಸಣ್ಣ ಪುಟ್ಟದ್ಕೆಲ್ಲ ಒಂಚೂರು ಚುಚ್ಚಂಗಾಯ್ತದೆ, ಕಚ್ಚಂಗಾಯ್ತದೆ ಅಂದ್ರೆ ಅಷ್ಟಕ್ಕೆ ಆ, ಬೆತ್ತಂಗಾಗಿ ಓಡೈತಾರೆ ಆಸ್ಪತ್ರೆಗೆ. ಯಾವ ಆಸ್ಪತ್ರೆಗೆ ಹೋದ್ರು ಇವತ್ತು ರಸ್ಸು ರಸ್ಸು ರಸ್ಸು. ಯಾಕಪ್ಪ ಮೇಯ್ನು ಫಸ್ಟ್ ಆಫ್ ಆಲ್ ಹಿಂಗೆಲ್ಲ ಸಾವಿರ ಅದೇನೋ ಸಂಶೋಧಕರು ಅಂತಲೋ ಅಂತ ಅಂತಾರ, ಅದೇನಂತಾರೋ ಗೊತ್ತಿಲ್ಲ, ಅದನ್ನ ಯಾಕೆ ಹಿಂಗೆ ಆಯ್ತದೆ ಅಂತ ಕಂಡುಹಿಡಿಯುವಂಥವ್ರಿಗೆ ಜನ ಯಾಕೆ ಹಿಂಗೆ ಈ ಥರ ಆಗ್ತಾ ಇದೆ, ಜನ ಏನು ಯಾವ ಕಾರಣದಿಂದ ಈ ಥರ ಕಾಯಿಲೆಗಳು ಬರ್ತಾವೆ ಅಂತ ಅದಕ್ಕೆ ಕಂಡುಹಿಡಿಯೋಕೆ ಅಂತಲೇ ಬೇಕಾದ್ರೆ ಇಷ್ಟು ಉದ್ದಿನವ್ರು ಇರಲಿ, ಹೈಯರ್ ಎಜುಕೇಷನ್ ಮಾಡಿರೋರು ಅವರೆಲ್ಲರ್ಕಿಂತ ನಾನೇ ಹೇಳ್ಬಿಡ್ತೀನಿ, ತಿನ್ನೋ ಫುಡ್ಡಲ್ಲಿ ಏನಂದ್ರೆ ಏನೂ ಇಲ್ಲ. ತ ನಾವು ಉಪಯೋಗಿಸೋ ಹಿಟ್ಟಲ್ಲಿ ಆಗಿರ್ಬೋದು, ಅನ್ನದಲ್ಲಿ ಆಗಿರ್ಬೋದು, ತರಕಾರಿಲಿ ಆಗಿರ್ಬೋದು, ಯಾಕೆ ಅಂತಲೂ ಹೇಳೇ ಬಿಡ್ತೀನಿ ಈ ವಿಡಿಯೋದಲ್ಲಿ.
ಡ್ರಿಪ್ ಉಪ್ಪು ತರೋದು ಎಳಿಸೋದು, ತರೋದು ಎಳಿಸೋದು, ತರೋದು ಎಳಿಸೋದು. ಅದು ಎಳಿಸ್ನಿಲ್ಲ ಅಂದರೆ ಯಾವ ತರಕಾರಿನೂ ನಾವು ಬೆಳೆಯೋಕ್ಕೆ ಆಗಲ್ಲ. ಪ್ರತಿ ತರಕಾರಿ ತುಂಬ ಪ್ರತಿ ತರಕಾರಿ ತುಂಬ ಇರೋದು. ಮತ್ತು ಭತ್ತಕ್ಕೂ ಯೂರಿಯಾ ಯೂರಿಯಾ ಭತ್ತ ರಾಗಿಗಂತೂ ನಾವು ಹಾಕ್ಲಿಲ್ಲ ಅಂದ್ರೆ ಬರೋದೇ ಇಲ್ಲ. ಬರೀ ಉಪ್ಪಿನ ಮೇಲೆ ನಿಂತೈತೆ. ಅಂದರೆ ಕೆಲವು ಕಡೆ ಗೊಬ್ಬರ ಅಂತಾರೆ, ನಾವು ಉಪ್ಪು ಅಂತೀವಿ. ಆ ಉಪ್ಪಿನ ಮೇಲೆ ನಿಂತಿರೋದು. ಈಗ ನಾನು ಸೌತೆ ಬೆಳೆದಿದ್ದೆ, ಈ ತರಕಾರಿನೂ ಬೆಳಿತೀವಿ, ಈ ವಿಧಿ ಇಲ್ಲ. ಯಾಕೆಂತಂದ್ರೆ ನಾವು ಬಳ ನಾನು ಬಳಸಿರುವಂಥದ್ದನ್ನೇ ನಾನು ಹೇಳ್ತಾ ಇರೋದು, ನಾನು ಬಳಸಿರುವಂಥದ್ದನ್ನೇ ಹೇಳ್ತಾ ಇರೋದು. ನಾವು ಉಪ್ಪ ತಂದು ಮೂರು ಮೂರು ದಿನಕ್ಕೆ ಎರಡು ದಿನಕ್ಕೆ ಎಳಿಸ್ನಿಲ್ಲ ಅಂತ ಅಂದರೆ ತರಕಾರಿ ಬರೋದೇ ಇಲ್ಲ, ಸೌತೆಕಾಯಿ ದಪ್ಪ ಆಗೋದೇ ಇಲ್ಲ, ಟೊಮೆಟೊ ಹಣ್ಣು ಬರೋದೇ ಇಲ್ಲ. ಪ್ರತಿಯೊಂದು ಬೆಳೆನೂ ಅಷ್ಟೇ. ನಾವು ಅಲ್ಲಿ ಉಪ್ಪ ಎಳಿಸಿದ್ರು ಮಾತ್ರನೇ ಅವು ಮೂರೇ ದಿನಕ್ಕೆ ಅಳ್ಕೊಳ್ಳೋದು, ಊದ್ಕೊಳ್ಳೋದು. ಅಲ್ಲಿಗೆ ನಾವೇನು ತಿಂತಾವೆ ಅಂತಂದರೆ ಬರೀ ಡ್ರಿಪ್ ಉಪ್ಪು ತಿಂತಾ ಇರೋದು, ಡ್ರಿಪ್ ಉಪ್ಪು ತಿಂತಾ ಇರೋದು. ಬೇರೆ ಏನಾದರೂ ಮಾರ್ಗಗಳಿದ್ರೆ ಆರೋಗ್ಯಕ್ಕೆ ಒಳ್ಳೆಯದಾಗುವಂಥ ಇದನ್ನು ಉಪಯೋಗಿಸಿ ಬೆಳೆನ ಬೆಳೆದ್ರೆ ಆರೋಗ್ಯಕ್ಕೆ ಒಳ್ಳೆಯದಾಗುವಂತೆ ಒಳ್ಳೇದಾಗುವಂಥದ್ದು ಏನಾದ್ರು ಇದ್ದರೆ ಅಂಥದ್ದನ್ನ ಕಂಡುಹಿಡ್ದು ಬಿಡಲಿ. ಬರೀ ಇವತ್ತು ಅಂದರೆ ಬರೀ ದುಡ್ಡು ಮಾಡೋದು ಮಾತ್ರ ಅಲ್ಲ, ಏಕೆಂದರೆ ಅದನ್ನು ಅವರು ಕೂಡ ತಿಂತಾರೆ. ಅವರೇನು ಆರ್ಗ್ಯಾನಿಕ್ ಮನೇಲಿ ಆರ್ಗ್ಯಾನಿಕ್ ಎಲ್ಲ ಥರನೂ ಬೆಳ್ಕೊಂಡು ತಿಂತಾರೆ, ಇಲ್ಲ ಹೋಟ್ಲಲ್ಲಿ ತಿನ್ನಲ್ವಾ? ತರಕಾರಿ ಸಮಸ್ಯೆ, ಈ ಥರ ಊಟದ ಸಮಸ್ಯೆಯಿಂದಾಗಿ ಈ ಥರ ಕಾಯಿಲೆಗಳು ಬರ್ತಾ ಇರೋದು ಅಂತ ನೂರಕ್ಕೆ ನೂರು ಭರವಸೆ ಕೊಡ್ತೀನಿ ನಾನು. ನಿನಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ ಹಿಂಗೆ ಮಾಡ್ತಾರೆ ಅಂತ?
ಗೊತ್ತು.
ಏನು ಗೊತ್ತು?
ಏನು ಗೊತ್ತು?
ಎಷ್ಟು ಎಕರೆ ಬೆಳೆದ ಬಾಕಿದೆ ನೀನು?
ನಾವು ಬೆಳ್ದಿಲ್ಲ.
ಹಾಂ ಹಾಂ ಬೆಳೆದಿಲ್ಲ.
ಹ್ಞೂ.
ಹಾಂ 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 ಬಾ, ಈಗ ಈರುಳ್ಳಿಗೆ ಉಪ್ಪು ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು.
ಬೆಳ್ದಿರ್ತಾರಲ್ಲ, ಉಪ್ಪು ಗೊಬ್ಬರ ಹಾಕ್ತಾ ಇರ್ತಾರಲ್ಲ ಅವರು, ಉಪ್ಪು ಎರ್ತಾ ಇರ್ತಾರಲ್ಲ. ಹ್ಞೂ. ಹ್ಞೂ.
ಪಟಪಟ್ನೆ ಅದೇನೋ ನಾನು ಒಂದು ಅದು ಹಾಕ್ಬಿಟ್ಟು ಈರುಳ್ಳಿಗೆ ಅವೆಲ್ಲ ಹಾಕ್ಬಿಟ್ಟು ಇದಕ್ಕೆ ಹೋಗ್ಬೇಕು, ನಾನು ಆಸ್ಪತ್ರೆಗೆ ಹೋಗ್ಬೇಕು.
ಹ್ಞೂ.
ಫೋನ್ ಮಾಡಿದೆ ಸ್ವಿಚ್ ಆಫ್ ಬರ್ತದೆ. ಆಸ್ಪತ್ರೆಗೆ ಹೋಗಿದ್ದು ಬರ್ತೀವಿ. ತುಂಬ ಜನ ಹುಷಾರಿಲ್ವಾ, ಆರೋಗ್ಯದ ಕಡೆ ನೋಡ್ಕೊಳ್ಳಿ, ಇದಿಲ್ಲ, ಎಲ್ತ್ ಎಲ್ತ್ ನೋಡ್ಕೊಳ್ಳಿ, ತುಂಬ ವೀಕ್ ಆಗಿದ್ರೆ ಸಣ್ಣ ಆಗಿದ್ರೆ ಅಂತೆಲ್ಲ ಸಿಕ್ಕಾಪಟ್ಟೆ ಕಾಮೆಂಟು. ಅದು ವೀಕು, ಇದ್ಯಾವುದು ಇನ್ನೂ ವೀಕ್ ಆಗೋಗಿದೆ. ಏಕೆಂದರೆ ಬರೀ ಸಪ್ಪೆಯನ್ನು ತಿನ್ಕೊಂಡು ಮಜ್ಜಿಗೆಯನ್ನು ತಿನ್ಕೊಂಡು ಆಮೇಲೆ ಆಮೇಲೆ ಒಂಚೂರು ಖಾರ ತಿಂದೆ, ಆಮೇಲೆ ಆಮೇಲೆ ಒಂಚೂರು ನಾನ್ ವೆಜ್ ತಿಂದೆ. ಈಗ ಒಂದು ರೇಂಜ್ ಪರವಾಗಿಲ್ಲ, ಆದರೂ ಸಣ್ಣ ಇವನೇ ಸ್ವಲ್ಪ ಒಂದು ಆರು ಏಳು ಕೆ ಜಿ ಸಣ್ಣ ಆಗೋಗಿರೋದು. ಧನ್ಯವಾದಗಳು. ಯಾಕೆ ಅಂತಂದರೆ ಅದನ್ನೆಲ್ಲ ಅಬ್ಸರ್ವೇಷನ್ ಮಾಡ್ತಿರಲ್ಲ. ಈಗ ಲಾಸ್ಟು ಏನೇನೋ ಫಾಲ್ಟ್ಗಳಿದ್ದೋ ಅವಕ್ಕೆಲ್ಲ ಮಾತ್ರೆ ನುಂಕ ನುಂಕ ನುಂಕಂದು ಕೊನೆಗೀಗ ತಲೆದು ತಲೆದು ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ. ಅದನ್ನು ತಲೆ ಸ್ಕ್ಯಾನಿಂಗ್ಗೆ ಹೋಯ್ತಾರೋದು ಇವತ್ತು ಮಂಡ್ಯದಲ್ಲಿ. ನೋಡಮ್ಮ ಅದು ಫೈನಲ್ ರಿಸಲ್ಟ್ ಏನು ಬರುತ್ತೆ ಅಂತ ಅಂದ್ಬಿಟ್ಟು. ಯಾಕೆಂತಂದರೆ ಅನ್ಕೋಬೋದು ಅನ್ಯೋನ್ಯ ದಂಪತಿ ಸೂಪರು, ನೀವು ನಿಮ್ಮ ಹೆಂಡತಿ ಎಕ್ಸೆಟ್ರಾ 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 ನೀವು ಹೊಗಳಿರುವಂಥದ್ದು ಕಾಮೆಂಟಲ್ಲಿ ಸೂಪರು ಇದ್ದರೆ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ. ಅದು ಹೇಳ್ಕೊಳಕ್ಕಾಗಲ್ಲ. ಆ ತಲೆನೋವೇ ಬೇರೆ, ಈಗ ಹೋಯ್ತಾರದೇ ಆ ಸ್ಕ್ಯಾನಿಂಗ್ಗೆ ಆ ತಲೆನೋವೇ ಬೇರೆ, ಆ ಟೆನ್ಷನ್ನು ಒತ್ತಡ, ಆ ವಿಡಿಯೋ ನೋಡೋ ನಿಮಗೆ ಇರುವಂಥ ಖುಷಿ ಆ ವೈಯಕ್ತಿಕವಾಗಿ ನನಗೆ ಇಲ್ಲ ಅಂತ ಹೇಳ್ಕೊಬೋದು. ಏಕೆಂತಂದರೆ ನಾವು ನೋಡಿದಾಗ ಹಂಗೆ ಅನ್ಕೊಳ್ಳೋದು ಅನ್ಯೋನ್ಯವಾಗಿ ಅವ್ರೆ ಅಂತ ಬಿಟ್ಟು ಅವರು ಒಳ ನಾನೇನಾರ ನಾಟಕ ಮಾಡಲ್ಲ ಯಾವ ವಿಡಿಯೋದಲ್ಲೂ, ನಾಟಕ ಏನಾರ ಮಾಡ್ತೀನಿ ಅಂತಂದ್ರೆ ಆ ನಾಟಕ ಯಾವುದಪ್ಪ ಅಂತಂದರೆ ನಾನು ನಗ ಹೊಡಿತೀನಲ್ಲ ಅದು ಮಾತ್ರನೇ. ಏಕೆ ಅಂತಂದರೆ ವಿಡಿಯೋದಲ್ಲಿ ಅಷ್ಟೇ ನಾನು ಇಷ್ಟು ಮಾತಾಡೋದು, ನಗ ಹೊಡಿಯೋದು, ರಿಯಲ್ ಲೈಫಲ್ಲಿ ಬಂದು ಬರೀ ಹಿಂಗೆ ಆ ನೋವು ಈ ನೋವು ತಲೆನೋವು, ಬರೀ ಈ ಯೋಚನೆಗಳು. ಆಮೇಲೆ ಮನೆ ಅಷ್ಟಕ್ಕೆ ನಿಂತದೆ, ಐಕ್ಳು ಇನ್ನೂ ಚಿಕ್ಕವು, ಆಮೇಲೆ ಇಲ್ಲಿ ನಾನೊಂದು ಹೇಳಿದ್ರೆ ಇವಳೊಂದು ಮಾಡ್ತಾಳೆ, ಈ ಜಗಳ ಪಗಳ ಮಾಮೂಲಿ ನಮ್ಮಲ್ಲೂ ಬಂದೇ ಬರ್ತವೆ. ಈ ಥರ ಯೋಚನೆ ಮಾಡಿ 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 ಈ ಥರ ತಲೆ ಸ್ಕ್ಯಾನಿಂಗು, ಹಿಂಗೆ ತಲೆನೋವು, ಬೇಕಾದಷ್ಟು ನೋವುಗಳು ನನಗೆ ಭಯಂಕರ ನೋವುಗಳವೆ, ನಿಮ್ಗಿಂತ ಅತಿ ಹೆಚ್ಚಾಗವೆ. ಮರಕ್ಕಿಂತ ಮರ ದೊಡ್ಡದು ಅಂತಾರಲ್ಲ ಹಂಗೆ ಪ್ರತಿ ಮನೆಗಳದು ಸಣ್ಣ ಪುಟ್ಟದಾಗಿ ಆ ಜಗಳ ಈ ಜಗಳ. ಅವಾಗ ಅನ್ಕೋತೀವಿ, ಅಯ್ಯೋ ಬಡ ತವಕಿಂತ ನಾವೇ ಎಷ್ಟೋ ವಾಸೆ, ಆ ಆ ಮಟ್ಟಕ್ಕೆ ಆಡ್ತಾ ಇರ್ತಾರೆ ಅವ್ರ ರೊಟ್ಟಿಗಳಲ್ಲಿ ಜಗಳವ. ಕೆಲವರು ಹೊರಗಡೆ ನೋಡೋಕೆ ಅಫಿಸಿಯಲಾಗಿರ್ತಾರೆ, ಮನೆಗಳಲ್ಲಿ ಹೆಂಗೆಂಗೋ ಏನೇನೋ ನಡೀತಾ ಇರ್ತವೆ. ಈ ಈ ಜಗಳ ಪಗಳ, ಈ ವೈಯಕ್ತಿಕ ವೈಮನಸ್ಸು ಈ ಥರ ಒಂದು ಸಹಜವಾಗಿ ಬಡವ್ರ ಮನೇಲೂ ಬರುತ್ತೆ, ಶ್ರೀಮಂತರ ಮನೆಗಳಲ್ಲೂ ಬರುತ್ತೆ. ಶ್ರೀಮಂತರ ಮನೆಯಲ್ಲಿ ಅತಿ ಆಗುತ್ತೆ, ಡೈವರ್ಸ್ ಆಗುತ್ತೆ ಅಷ್ಟೇ. ಇಲ್ಲಿ ಗಂಡಂಗೂ ತಿನ್ನಕ್ಕಿರಲ್ಲ, ಹೆಂಡ್ತಿಗೂ ತಿನ್ನಕ್ಕಿರಲ್ಲ, ಅವಳಿಗೂ ಯಾವ ಕೆಲಸ ಇರಲ್ಲ, ನನಗೂ ಯಾವ ಕೆಲಸನೂ ಇರಲ್ಲ. ಆದ್ದರಿಂದ ನಮ್ಮ ಹಳ್ಳಿ ಕಡೆ ಡೈವರ್ಸು ಕಮ್ಮಿ. ಯಾಕೆ ಅಂತಂದರೆ ಎಲ್ಲರೂ ದುಡ್ಕೊಂಡ್ ತಿನ್ಬೇಕು, ಅಯ್ಯೋ ನನ್ನ ಗಂಡ ಬಿಟ್ರಾದದ ಅಂತ. ಇನ್ನು ಹೆಂಡ್ತಿ ಬಿಟ್ಟೋಕ್ಕೂ ಆಯ್ಕಿಲ್ಲ, ಯಾಕೆಂತಂದರೆ ಈಗಲೇ ಮುದುಕರಾಗೋಯ್ತಾರೆ, ನೂರು ಮನೆ ನೂರು ಜನ ಇನ್ನೂರು ಜನ ಹುಡುಗರಿಗೆ ಹೆಣ್ಣು ಸಿಗದೆಯಾ. ಈ ಥರ ಹೆಂಗ ಅಡ್ಜಸ್ಟ್ಮೆಂಟಲ್ಲಿ ಜೀವನ ಒಂಚೂರು ಒಂಚೂರು ತಿಳ್ಕೊಂಡು ಪಳ್ಕೊಂಡು ಪಳ್ಕೊಂಡು ಹೋಯ್ತಾ ಇರೋದು. ಏನ್ಲೇ ಯೋಚನೆ ಮಾಡ್ತಾಳೆ, ಏನ ಈ ಮುಕ್ಕ ಹುಚ್ಚ ಬಂದಂಗೆ ಮಾತಾಡ್ತದಲ್ಲ ಈ ಮುಕ್ಕ, ನನ್ಗೊಂದು ಅರ್ಥನೇ ಐತಿಲ್ಲ ಅಂತ.
ಏ ಇಲ್ಲ, ಇದೆಲ್ಲ ಕಂದ್ರೆ ಅವೆಲ್ಲ ಯಾರು ಹೇಳುವಂದವ್ರು ನಿನ್ಗೆ?
ಹಾಂ, ಅವೆಲ್ಲ ಹೇಳೋದಲ್ಲ, ಒಂದು ಸಾಮಾಜಿಕ ತಿಳುವಳಿಕೆ, ಅದು ನಿನಗೆ ಗೊತ್ತಾ?
ಆ ಇರಿ, ನೀನ್ ಇಷ್ಟಿಷ್ಟು ತಲೆಗೆ ಹಾಕಬಿಟ್ರೆ ಟೆನ್ಷನ್ ಮಾಡ್ಕಂದ್ರೆ ಅಯ್ಯೋ,
ಹಾಂ, ಅವೆಲ್ಲ ಸಾಮಾಜಿಕ ತಿಳುವಳಿಕೆ, ಜ್ಞಾನ, ಪರಿಜ್ಞಾನ, ಜೀವನ.
ಅವೆಲ್ಲ ಕೂಲಾಗಿ ಹ್ಯಾಂಡ್ಲಲ್ ಮಾಡ್ಬೇಕು.
ಆ ಈ ಥರ ಯಾರು ಇರ್ತಾರೋ, ಉಂಡೆ ತಿಂದೆ ಅಂತ ಯಾರು ಇರ್ತಾರೋ ಅವರಷ್ಟು ಆರೋಗ್ಯವಂತರು ಇನ್ನೊಬ್ರಿಲ್ಲ.
ನೀನ್ ನಂಗೆ ಇಷ್ಟಿಷ್ಟು ಉದ್ದನೂ ತಲೆಗೆ ಹಾಕಬಿಟ್ಟು ಅಯ್ಯೋ ಏನೋ ಆಕಾಶನೇ ತಲೆ ಮೇಲೆ ಬಿದ್ದೋದಂಗೆ ಆಡ್ತಿದ್ದಿ ನೀನು.
ಹಾಂ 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 ಆಕಾಶವೇ ಬೀಳ್.
ಹ್ಞೂ, ಸಣ್ಣ ಪುಟ್ಟವಕ್ಕೂ ನೀನು ಹಂಗೆ, ನೀನು ಹಂಗೆ ಆಡೋ ಸಣ್ಣ ಪುಟ್ಟವಕ್ಕುವೆ.
ಹಾಂ, ಹಂಗಾಯ್ತದೆ, ಹಂಗೆ ಬರ್ತದೆ ಕೋಪ ನನಗೆ.
ಹಾಂ, ಅವೆಲ್ಲ ಕಂಟ್ರೋಲ್ ಮಾಡ್ಬೇಕು ಅಲ್ಲ.
ತಗದ್ ಮಕ್ ಹೊಡೆದು ಬಿಡ್ಬೇಕ ನೀನ್, ಏಯ್ ದಡ್ಡಿಯ ತಕೊಂಡ್ ಬಿಟ್ರೆ ಹಂಗೆಯ ಅಂತ ಹಂಗೆ ಕೋಪ ಬಂದ್ಬಿಡ್ತದೆ.
ಹಾಂ, ಹ್ಞೂ,
ಹೊಡೆಯೋದೇನೋ ಹೊಡೆದೇ ಹಾಕ್ಬಿಡ್ತಾರೆ ಕೆಲವರು.
ಅದೇನು ಏನು ಮಾಡೋಕ್ಕಾಗಲ್ಲ.
ಹ್ಞೂ, ಇವಾಗೆಲ್ಲ ಕಮ್ಮಿ, ಮೊದಲು ಹೆಂಗಸರಿಗೆ ದೂಪ್ಸ್ ಹಾಕ್ತಿದ್ರು.
ಹ್ಞೂ
ನಾನು ಕಂಡಂಗೆಯ ಹೊಡೆದು ಆಚೆ ನಿಲ್ಲಿಸ್ತಿದ್ರು, ಅಟ್ಟಿ ಒಳಗೆ ಕೂಡ್ತಿರ್ನಿಲ್ಲ.
ಹ್ಞೂ ಹ್ಞೂ
ಬಾಗಲ್ತವೇ ಇರೋರು, ಅಟ್ಟಿ ಜಗ್ತಿ ಮೇಲೆ ಜಗ್ತಿ ಮೇಲೆ ಮಲಗಿರೋರು, ಆ ಮಟ್ಟ ಹೊಡಿತಿದ್ದು.
ಹ್ಞೂ ಭಯ ಆಯ್ತಿರ್ಲಿಲ್ವಾ?
ಹ್ಞೂ, ಭಯ ಅಂತಂದ್ರೆ ಹಂಗೆ ಆ ಮಟ್ಟಕ್ಕೆ ಗಂಡಸರು ಕೋಪ ಹೊಡಿತಿದ್ದು, ಹಂಗೆ ಇರ್ತಿದ್ದು.
ಭಯ ಆಯ್ತಿರ್ಲಿಲ್ವಾ ಜಗ್ಗಿ ಮೇಲೆ? ಹ್ಞೂ
ಹ್ಞೂ, ನಾನು ಕಂಡಂಗೆ ನೋಡಿದ್ದೀನಿ ನಾನೇ.
ಹ್ಞೂ
ಹ್ಞೂ, ನಾನು ಇಪ್ಪತ್ತೈದು ವರ್ಷಕ್ಕೆ ಇಷ್ಟು ಜಗತ್ತು ಚೇಂಜ್ ಆಗೋಯ್ತಲ್ಲ, ದುಡ್ಡಿನ ವಹಿವಾಟಾಗಿರ್ಬೋದು, ಮಾಡೋ ಸೋಕಿಗಳಾಗಿರ್ಬೋದು, ಜನಗಳು ಸಾಲ ಮಾಡ್ಕೊಂಡು ಮೂರು ಲಕ್ಷ ರೂಪಾಯಿನ ಸ್ಕೂಟ್ರ್ ತಗೊಳ್ಳೋರು ಅವ್ರೆ.
ಹ್ಞೂ
ಮನೆ ಕಡೆ ಏನೂ ಇಲ್ಲ ಅಂತಂದ್ರೂ ಸಾಲ ಮಾಡ್ಕೊಂಡು ಮೂರು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಒಂದು ಬೈಕ್ಗಳು ತಗೊಳ್ಳೋರು ಅವ್ರೆ. ಹಾಂ, ಇನ್ನು ದುಡ್ಡಿರೋರು ಇನ್ನು ಯಾವ ರೇಂಜಿಗೆ ಸೋಕಿ ಮಾಡ್ಬೋದು ಹಂಗಾರೆ, ಕೋಟಿ ಕೋಟಿ ಮಡಗಿರೋರು. ಎಲ್ಲ ಥರನೂ ಆಲೋಚನೆ ಮಾಡ್ತೀನಿ ನಾನು. ಕಾಪಿನ ಕುಡ್ದಾಗ್ನಿಲ್ಲ ಅದಕ್ಕೆ ಅಷ್ಟೊತ್ತಿಂದ ಹೇಳಿ ಹೇಳಿ. ನೀನು ಅವೆಲ್ಲ ಸಮಾಜದ ಬಗ್ಗೆ ಯೋಚನೆ ಮಾಡಿಕ್ಕಿಲ್ಲ ಅಲ್ವಾ?
ಹ್ಞೂ ಅವೆಲ್ಲ ತಲೆಗೆ ಹಾಕೊಂಡ್ರೆ ಏನಾಗುತ್ತೆ?
ಗಂಡ
ಬಿ ಪಿ ಶುಗರ್ ಎಲ್ಲ ಬರ್ತದೆ.
ಬಿ ಪಿ ಶುಗರು ಬಂದ್ಬಿಡ್ತವೆ.
ಅವೆಲ್ಲ ತಲೆಗೆ ಹಾಕಂದ್ರೆ ಆ ದಿನಕ್ಕೇನು ಅಷ್ಟನ್ನು ಮಾತ್ರ ಯೋಚನೆ ಮಾಡಬೇಕು.
ಹಾಂ ಹಾಂ ಹಾಂ, ಅದೇ ಆ ದಿನಕ್ಕೆ ಏನೋ ಏನು ಸಾಧನೆ ಮಾಡೋದು ಬೇಡ, ಮನ್ಸ ಉಟ್ಬಿಟ್ಟು ಹಂಗೆ ಸದಾ ಬಿಡ್ಬೇಕು, ಏನೋ ಸಾಧನೆ ಮಾಡೋದು ಬೇಡ.
ಮುಂದೆ ಮುಂದಾಗೆಲ್ಲ ನೋಡ್ಬೇಕು.
ಇವತ್ತು ಉಂಡ್ಬಿಟ್ಟು ಅಲ್ಲಿ ಜ ಜ ಜಟ್ನಳ್ಳಿಗೋ ಪಾಂಡಪುರಕ್ಕೋ ಮೈಸೂರಿಗೋ ಮಂಡ್ಯಕ್ಕೋ ಹೋಗ್ಬಿಟ್ಟು ಒಂದು ಎರಡು ಜೊತೆ ಬಟ್ಟೆ ತಗೊಬಂದ್ಬಿಟ್ಟು ಹಾಕಬಿಟ್ಟು ಹಾಂ ಮುಗ್ದೋಯ್ತು.
ಇಲ್ಲ, ಎಲ್ಲ ತಲೆಗೆ ಹಾಕಬಿಟ್ಟು ಬಿ ಪಿ ಸುಗರು.
ಅಲ್ಲಿ ಆ ದೇವಸ್ಥಾನ ನೋಡಕ್ಕೋದೋ, ಇಲ್ಲಿ ತಗೆ ಇಲ್ಲಿ ಕೆ ಆರ್ ಎಸ್ ನೋಡಕ್ಕೋದೋ, ಅತಾಗೆ ಗೋವಾ ನೋಡಕ್ಕೋದೋ, ಆಗೋಯ್ತು.
ಗೋವಾ ಕರ್ಕೋಗಿದ ನಿನ್ನ?
ಹ್ಮ್, ಅಲ್ಲ ಹೇಳೋದು ಮಾತು ಕೇಳೋದು ಆಗೋಯ್ತು.
ಕರ್ಕೋಗಿದ ಅಂತ ತಾನ್ ಮಾತ್ರ ಮೂರ್ ಟ್ರಿಪ್ ಹೋಗಿದ್ ಬಂದವನೆ.
ಹಾಂ ಹಾಂ ಮೂರಲ್ಲ, ನಾನು ನೂರು ಹೋಯ್ತೀನಿ ಕಲೇ, ನಾನು ನೂರಕ್ಕೆ ಹೋಯ್ತೀನಿ, ನೂರು ಸಲ ಹೋಯ್ತೀನಿ.
ಆ ಹಾ, ಅದೇ ಬಂದ್ಬಿಡು.
ಹಾಂ ಹಾಂ
ಹಾ, ಇಮೇಲೆ ಹೋಗು ನೋಡದ ಅದ ಹೆಂಗ್ ಓದಿ ಅಂತ.
ನಾನು ಚಾಲೆಂಜ್ ಮಾಡಿದಷ್ಟು ತಲೆಕೆಡ ನನ್ನ ಮಗ ನಾನು.
ಮಂತೆ.
ಚಾಲೆಂಜ್ ಮಾಡಿದ್ರೆ ನೂರೈವತ್ತು ಸಲ ಹೊಂಟೋಯ್ತೀನಿ.
ಹ್ಞೂ,
ಹಾಂ
ಅದೇ ಸರಿ ಬಿಡು.
ಹ್ಞೂ ಹಾಂ ಹೊಡಿಯನ್ನ ಇವಳ ಹಂಗೆ ತೆಗೆದು ಹೊಡೆದ ಅಂದ್ರೆ ಮಕ ಕಲ್ಸ್ಕೊಬಿಡ್ಬೇಕು.
ಹೇಳೋದ್ ನೋಡು, ನಾನ್ ಕೇಳ್ಬೇಕು. ಅಲ್ಲ, ನಿನ್ ನಾನ್ ಕೇಳ್ಬೇಕು, ಇನ್ಯಾರು ಕೇಳಾರು?
ಹಾಂ ಹಾಂ ಕೇಳೋರಂತ ಕೇಳೋರ.
ತಿರ್ಕೊ ತಿರ್ಗಾ ಕೊಂಟೋದ್ರೆ ಇಲ್ಲಿ ನನ್ನ ಒಬ್ಬನೇ ಬಿಟ್ಬಿಟ್ಟು ಅಡ್ಡಿಲಿ.
ಹಾಂ ಏನು ಒಬ್ಬಳನ್ನೇ ಬಿಟ್ಬಿಟ್ಟು ಎರಡು ಐಕ್ಳು ಕೊಟ್ಟಿಲ್ವ ಕೈಗೆ?
ಆ
ಆಡ್ಸ್ಕೊಂಡಿರ. ಹ್ಞೂ ಹಾಂ ಆಡ್ಸ್ಕೊಂಡಿರ್ಬೇಕು.
ಹ್ಞೂ, ಅವೇ ಕಾಟ ಕೊಡೋದು ಜಾಸ್ತಿಯ.
ಅಯ್ಯೋ ಅಯ್ಯೋ, ಇನ್ಯಾಕೆ ಎತ್ತೆ ಹಂಗಾರೆ ಕಾಟ ಕೊಟ್ರೆ?
ಹ್ಞೂ, ಕಾಟ ಕೊಡ್ತವೆ ಇರ್ವಾರದ್ದುವೆ.
ಹಾಂ
ಒಬ್ಳಿಗೆ ತಾಡಕ್ಬಿಟ್ಟು ತಿರ್ಗಾ ಕೊಂಡೋಯ್ತಾನೆ ಇವನು. ಹಾ.
ಏಕೆ ಟಿ ವಿ ನೋಡಕ್ ಟಿ ವಿ ಇಲ್ವಾ? ದಗೆ ಹಿಡಿದ್ರೆ ಹಿಂಗೆ ಪಿಡ್ಜ ತೆಗೆದ್ಬಿಟ್ಟು ಹಿಂಗೆ ಮಕ ಕೊಟ್ಕೋ. ಪಿಡ್ಜಿಲ್ವಾ? ಕರೆಂಟ್ ಇಲ್ವಾ? ಮನಿಕ ಉಣ್ಣಕ ಅಕ್ಕಿ ಇಲ್ವಾ? ಹಸಿಟ್ಟಿಲ್ವಾ? ಏನಿಲ್ಲ?
ಹ್ಮ್.
ಇಷ್ಟು ನೆಮ್ಮದಿ ಇಲ್ಲದೆ ಇರೋರಿಲ್ವಾ?
ಅಯ್ಯೋ ಅಯ್ಯೋ ಅಯ್ಯೋ.
ಇವೆಲ್ಲ ಇದ್ದು ನಿನ್ಗೇನ್ ರೋಗ? ಆ ಅದೇನೋ ಇನ್ನ ಏನೋ ಇನ್ನ ಏನೋ ಇನ್ನ ಏನೋ ಬೇಕು ಅಂದಾಗ್ಲೇ ಜೀವನ ಹಾಳಾಗೋದು.
ಹ್ಞೂ
ಜೀವನ ಹಾಳಾಗೋದೇ ಅಲ್ಲಿ ತಿಳ್ಕೊಬಿಡು.
ಹ್ಞೂ
ಇನ್ನ ಏನೋ ಇನ್ನ ಏನೋ ಇನ್ನ ಏನೋ ಬೇಕು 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 ಆಸೆ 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 ಅನ್ಕೊ ಹೋಯ್ತಾರಲ್ಲ, ಅಲ್ಲೇ ಜೀವನ ಹಾಳಾಗೋದು.
ಹ್ಞೂ
ಮನೆ ಕೆಳಗೆ ಜಾಗದೆ, ತಿನ್ನಕ್ಕೆ ರೇಷನ್ ಅದೇ, ಹೆಂಗೋ ಹೋಟೆಲ್ ಒಂದು ಟಿ ವಿ ಅದೇ, ಕೈಲೊಂದು <coughs> ಮೊಬೈಲ್ ಅದೇ, ಸಾಕು, ಇದ್ದಿದ್ರಲ್ಲೇ ಹಾಕೊಳಕ್ ಬಟ್ಟೆ ಅವೆ ಸಾಕು ಅಂದ್ಕೊಂಡಿರ್ತಾರಲ್ಲ, ಅವರು ನೆಮ್ಮದಿಯಾಗೇ ಇರ್ತಾರೆ.
ಹ್ಞೂ ಹ್ಞೂ
ನಾನು ಯಾಕೆ ನೆಮ್ಮದಿಯಾಗಿರೋಕ್ಕಾಗಿಲ್ಲ ಅಂದ್ರೆ ನನಗೆ ನಾರಾ ನಾನಾ ಥರ ಸಾವಿರಾರು ಥರ ಆಲೋಚನೆ, ಹಾಂ ವ್ಯವಹಾರ.
ಹ್ಞೂ ಹ್ಞೂ
ಮನ್ಸ ಏನಾರ ಒಂದು ಸಾಧನೆ ಮಾಡಬೇಕು. ಈಗ ನಮ್ಮ ಅಪ್ಪನೂ ಮನೆ ಕಟ್ಟಲಿಲ್ಲ, ನಮ್ಮ ಅಯ್ಯನ ಮನೇಲಿ ಬದುಕ್ತಾ ಇರೋದು.
ಹ್ಞೂ
ಈಗ ನಾನಾರ ಒಂದು ಚೂರು ಏನಾರ ನೇರಾಗತಿ ಮಾಡಿಕ್ಕಿಲ್ವಾ ಮಕ್ಕಳ ಭವಿಷ್ಯ?
ಹ್ಞೂ ಕೊಡ್ತಾ ಇಲ್ವಾ ಅಲ್ಲಿ?
ಹಾಂ ಸುಮ್ಮನೆ ಆಗ್ಬಿಟ್ಟದ.
ಹ್ಞೂ
ಇನ್ನೂ ಹದಿಮೂರು ಲಕ್ಷ ಬೇಕು, ಇದು ಮಾರಾಕ್ಬೇಕು.
ಹ್ಞೂ ಹ್ಞೂ ಮಾರಕ್ಕು.
ಹಾಂ ಹ್ಞೂ ಅವೆಲ್ಲ ಜವಾಬ್ದಾರಿ ಹೊತ್ಕೊಂಡಿರೋನ್ಗೆ ತಲೆ ಒಳಿಕೆ ಟೆನ್ಷನ್ ಹೋಯ್ತವೆ.
ಹ್ಞೂ ಹ್ಞೂ
ಉಣ್ಕಂಡು ತಿನ್ಕಂಡು ಹಿಂಗೆ ಹಿಂಗೆ ಯೋಚನೆ ಮಾಡೋದು ಕೆ ಯಾವ ಯೋಚನೆ ಇದು ಇಲ್ಲ.
ಆಯ್, ನಾವು ಮಾಡಿ ಕಿಕ್ಕಿಲ್ ಅಡ್ಗೆಯಾ ಮನೇಲಿ?
ಓ ಅಡುಗೆ ಮಾಡಿಕದ ಯೋಚನೆ ನಿನಗೆ?
ಆ
ನಿನ್ನ ಯೋಚನೆ ನನಗೆ ಗೊತ್ತಿಲ್ವಾ? ನ್ಯಾಯವಾಗ ಒಂದು ಈರುಳ್ಳಿ ಕಟ್ ಮಾಡಕ್ ಬರೀಕಿಲ್ಲ, ಆ ಸಾರು ಮಾಡೋದೇ ಒಂದು ಯೋಚನೆ ಇರ್ಬೇಕು ನಿನಗೆ.
ಹಾ ಹಾ ಹಾ.
ಆ ಒಂದು ಮಸಾಲ ಆಡಿಸ್ತೆಯ, ಸಾಂಬಾರು ಮಾಡಕ್ ಹೋಯ್ತದ ಇದ್ರ ಮುಸುಳಿಗೆ.
ಅಯ್ ನಿಮ್ಮ ಆ ನಿಮ್ಮ ಮನೇಲಿ ಹಿಡಿಕಿಲ್ಲ ಕಾಯಿ ಕಡ್ಲೆ ಯಾರನ್ನ?
ಅದಕ್ಕೆ ಅಲ್ಲಿ ಅವಣ್ಣ ಯಾರೋ ಕಪ್ಪೆ ಮೂಗು ಅಂತ ಕಮೆಂಟ್ ಮಾಡೋನೆ. ನೀನ್ ಹೆಡ್ತಿ ಎಲ್ಲ ಕೆಂಪ ಕಪ್ಪೆ ಮೂಗು, ಕಪ್ಪೆ ಕಪ್ಪೆ ಇಲ್ಲ ನೀನ್ ಹೆಡ್ತಿ ಅಂತ ಕಮೆಂಟ್ ಮಾಡೋನೆ ಅವಣ್ಣ.
ಹ್ಮ್. ಯಾಯ್,
ಹಾಂ ಮಾಡೋನೆ ಕಮೆಂಟ, ಇಲ್ಲಿ ಡಿಸ್ಪ್ಲೇಗೆ ಹಾಕ್ತೀನಿ ನೋಡು.
ನನ್ ಮೂಗೆ ನನ್ ಮೂಗ್ ಕಟ್ಕೊಂಡೆ ನಮ್ಗೆ ವಿಡಿಯೋ ಮಾಡ್ತೀವಿ, ನೋಡ್ಬೇಕಷ್ಟೇ.
ಹ್ಞೂ ನೋಡ್ಬೇಕಷ್ಟೇ, ಇಲ್ಲಾಂದ್ರೆ ದಡಿ ದಡಿ ತಕ ಬಂದು ಹೊಡೆದ್ ಬಿಡ್ತಾಳೆ.
ಅವೆಲ್ಲ ಯಾಕೆ ಅಪ್ಡೇಟ್ ಮಾಡ್ಬೇಕು? ಹಾ
ಈಗ ವಿಡಿಯೋ ಮಾಡ್ತಾಳೆ, ವಿಡಿಯೋ ನೋಡ್ಬೇಕಷ್ಟೇಯ. ನೀನ್ ಹೆಡ್ತಿ ಕಪ್ಪೆ ಎಲ್ಲ ಅಂತ ಅಂದ್ರೆ ದಡಿಯ ತಕ ಬಂದು ಹೊಡೆದಾಕ್ಬಿಡ್ತಾಳೆ.
ಹಾ, ಕಮೆಂಟ್.
ಇಲ್ಲ ಅಂತಂದ್ರೆ ಇದ್ ಮಾಡ್ಲೆ, ಅಲ್ಲಿ ಯಾವ್ದಾರ ಒಂದ್ ಕಬ್ಬಣ ಗಿಬ್ಣ ಕಾಯಿಸ್ಬಿಡು, ಕಬ್ಬಣ ಕಾಯಿಸ್ಬಿಟ್ಟು ಹಿಡಿದ್ ಬಿಡುವೆ ಹಿಂಗೆ ಬರೆಯ.
ಹಾ, ಅವೆಲ್ಲ ಏನಕ್ಕೆ? ಹಾ, ಅವೆಲ್ಲ ಏನ್ ಮಾಡಕ್ ಅವ್ನ್ಗೆ?
ಹಾ ಯಾಕೆ ಅನ್ಬೇಕು ಅಂತ ನಾನು ಹಿಡ್ತಿಗೆ ವಾ.
ಆ ನೀನ್.